ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಸ್ಸು, ಆರೋಗ್ಯ, ಹಾಗೆಯೇ ನೀವು ಅಂದ್ಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ. ನಿಮ್ಮ ಜೀವನದಲ್ಲಿ ನೀವು ಬಯಸಿದ ವ್ಯಕ್ತಿಯ ಪ್ರೀತಿ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮ್ಮ ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಇರಬಹುದು ಅಥವಾ ಒಬ್ಬ ವ್ಯಕ್ತಿ ಇರ್ಬೋದು, ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ನಿಮ್ಮಿಬ್ಬರ ಮಧ್ಯೆ ಏನೇ ಒಂದು ಸಂಬಂಧ ಇರ್ಬೋದು, ಅವ್ರು ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು. ಇಲ್ಲಿ ಅವರ ಮನಸ್ಸಿನ ಮಾತೇನು ಅಂತ ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಅವರು ಇರ್ಬೋದು ಅಥವಾ ಅವ್ರು ನಿಮ್ಮಿಂದ ದೂರ ಆಗಿರ್ಬೋದು, ಸಪರೇಷನಲ್ಲಿ ಇರ್ಬೋದು, ಬ್ರೇಕಪ್ ಆಗಿರ್ಬೋದು, ಅಥವಾ ಹೆಂಡತಿ ಮನೆ ಬಿಟ್ಟು ಹೋಗಿರ್ಬೋದು, ಗಂಡ ಮನೆ ಬಿಟ್ಟು ಹೋಗಿರ್ಬೋದು. ಈ ಸಮಯದಲ್ಲಿ ಅವರು ನಿಮಗೆ ಏನು ಹೇಳ್ತಾ ಇದ್ದಾರೆ, ಏನಾಗ್ತಾ ಉಂಟು ನಿಮ್ಮ ಕರೆಂಟ್ ಸಿಚುವೇಶನಲ್ಲಿ ಅಂತ. ಇದನ್ನು ನೀವು ಯಾವುದೇ ದಿವಸ, ಯಾವುದೇ ವಾರ, ಯಾವುದೇ ತಿಂಗಳು ಮೊದಲ ಸಲ ನೋಡಿದಾಗ ಇದು ನಿಮಗೆ ಅನ್ವಯ ಆಗುತ್ತೆ.
ಪೋಯೆ ಜಪ್ಪೆರೆ ಅಪ್ಪನೊಟ್ಟು. ಕುಡ ಬಾಕ್ಸ್ ಮೆಂಕಿತ್ತಿನ ಪತೊಂದು ಪೋಕಂಡ ಆಯ್ಗ್ ಬಾರಿ ಇಷ್ಟ ಅಂಚಿನ ಬಾಕ್ಸ್ ಬಾಯಿಗೆ ಗೆತೊಂದು ಪೂರ ಗೊಬ್ಬರೆ.
ಇಲ್ಲಿ ನೀವು ಎರಡು ಹೂಗಳನ್ನು ನೋಡಿ ತೋರಿಸಿದ್ದೇನೆ ನಾನು. ಈ ಎರಡು ಹೂಗಳಲ್ಲಿ ನೀವು ಒಂದು ಹೂವನ್ನು ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಮೊದಲು ನಿಮ್ಮ ಇಷ್ಟ ದೈವ ದೇವರ ಗುರುಗಳನ್ನು ಪ್ರಾರ್ಥನೆ ಮಾಡಿ, ಹಾಗೆಯೇ ನಿಮ್ಮ ಮನಸ್ಸಿನಲ್ಲಿರುವಂತಹ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂ ನಿಮಗೆ ಆಕರ್ಷಣೆ ಆಗುತ್ತೆ.
ಅಗನ ಬಾಲೆ ಗೊಬ್ಬೊಂತಿನ ಬಾಕ್ಸ್ ಲ ಕಂದೆ.
ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೂ ಹೂವನ್ನು ಆಯ್ಕೆ ಮಾಡಿಕೊಳ್ಬೇಡಿ. ಪ್ರಾರ್ಥನೆ ಮಾಡಿ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಒಂದು ಎನರ್ಜಿ ಸಿಗುತ್ತೆ. ಸೊ ನಿಮ್ಗೆ ಗೊತ್ತಾಗುತ್ತೆ ನಾನು ಹೇಳುವಾಗ ಯಾವ್ದು ನಿಮಗೆ ಅನ್ವಯ ಆಗುತ್ತೆ ಅಂತ. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ಹೇಳಿ, ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೇನೆ. ಯಾರೆಲ್ಲ ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯ, ನಿಮ್ಮ ಪ್ರೇಮಿಯ ಮನಸ್ಸಿನಲ್ಲಿ ಏನು ಅಂತಂತ ನೋಡು, ಅವ್ರು ನಿಮ್ಗೆ ಏನು ಹೇಳ್ತಾ ಇದ್ದಾರೆ ಅಂತ.
ಜಪ್ಪಿಯಮ್ಮ
ಇಲ್ಲಿ
ಜಪ್ಪುಲೆ ವಿಡಿಯೋ ಮಲ್ತೊಂದುಲ್ಲೆ.
ನಿಮ್ಮ ವ್ಯಕ್ತಿ ನಿಮ್ಮ ಜೊತೆ ಇರುವಾಗ ತುಂಬ ಖುಷಿಯಾಗಿರ್ತಾರೆ. ತುಂಬ ಅಂದರೆ ಏನೇ ಒಂದು ಅವರಿಗೆ ನೋವಿದ್ರು ಅದನ್ನು ಮರೀತಾರೆ ಅವರು. ಇಲ್ಲಿ ಕೆಲವರು ಸೋಲ್ಮೇಟ್ ಇದ್ದೀರಾ, ಅವರ ಜೀವನದಲ್ಲಿ ಅವರ ಜೀವನದಲ್ಲಿ ತುಂಬ ನೋವುಂಟು, ಕಷ್ಟ ಉಂಟು, ಆದರೂ ನಿಮ್ಮ ಜೊತೆ ಇರುವಾಗ ತುಂಬ ಖುಷಿ ಪಡ್ತಾರೆ ಅವರು. ಇಲ್ಲಿ ಕೆಲವರ ಮಿಡ್ಲಲ್ಲಿ ಬ್ರೇಕಪ್ ಆಗಿರ್ಬೋದು, ಅವರು ದೂರ ಆಗಿರ್ಬೋದು, ಬಟ್ ಪರ್ಮನೆಂಟ್ ಆಗಿ ಇಲ್ಲಿ ಬ್ರೇಕಪ್ ಆಗಿಲ್ಲ. ಎಲ್ಲ ಒಂದು ಕಡೆ ಅವರಿಗೆ ಫೀಲಿಂಗ್ಸ್ ಉಂಟು ನಿಮ್ಮ ಬಗ್ಗೆ. ಬಟ್ ಇಲ್ಲಿ ಕೆಲವೊಂದು ವಿಷಯಗಳನ್ನು ನೋಡುವಾಗ ಸ್ವಲ್ಪ ಹೈಡಿಂಗ್ ಎನರ್ಜಿ ಉಂಟು.
ಶಿ ಯಾನ್ಯಾ.
ಸೊ ಅಂದರೆ ಏನೋ ಒಂದು ಅವರಿಗೆ ಭಯ ಉಂಟು, ನೀವು ಏನೋ ಒಂದು ಮುಚ್ಚಿಟ್ಟಿದ್ದೀರಾ ಅಥವಾ ನೀವು ವಂಚನೆ ಮಾಡ್ತೀರಾ, ಮೋಸ ಮಾಡ್ತೀರಾ, ಎಲ್ಲ ಒಂದು ಕಡೆ ನೀವು ಅವರಿಗೆ ಮೋಸ ಮಾಡಿ ಹೋಗ್ತೀರಾ, ಸೊ ಮ್ಯಾರೇಜ್ ಆಗಲ್ಲ ಏನು ಅಂದರೆ ಅವರಿಗೆ ತುಂಬ ಮನಸ್ಸಿನಲ್ಲಿ ಏನೋ ಒಂದು ಅನುಮಾನ ಉಂಟು ನಿಮ್ಮವರಿಗೆ. ಇಲ್ಲಿ ಅವರಿಗೆ ಕೆಲವೊಂದು ಜವಾಬ್ದಾರಿಗಳುಂಟು, ಅದು ಜಾಬ್ ರಿಲೇಟೆಡ್ ಇರ್ಬೋದು, ಕೆರಿಯರ್ ರಿಲೇಟೆಡ್ ಇರ್ಬೋದು, ಅಥವಾ ಫ್ಯಾಮಿಲಿಯಲ್ಲಿ. ಸೊ ಅದರಿಂದ ಕೂಡ ಅವರು ಕೆಲವೊಂದು ಸಲ ಡಿಸಪಾಯಿಂಟ್ ಆಗ್ತಾರೆ. ಅವರಿಗೆ ನೀವು ಬೇಕು, ಅವರ ಫ್ಯಾಮಿಲಿ ಬೇಕು, ಎಲ್ಲನೂ ಬೇಕು, ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು ಅಂತ ಅಂದ್ಕೊಳ್ತಾರೆ. ಬಟ್ ಎಲ್ಲ ಒಂದು ಕಡೆ ಅವರು ಒಮ್ಮೆ ಇದ್ದ ಥರ ಇರಲ್ಲ, ಮೂಡ್ ಅನ್ನೋದು ಅವರದ್ದು ಚೇಂಜ್ ಆಗ್ತಾ ಇರುತ್ತೆ.
ಕಾರಂಜಿ ಡಿಲೇ ಮಲ್ತೊಂಡ.
ಇಲ್ಲಿ ಅವರಿಗೆ ನಿಜವಾಗಿ ಒಂದು ಟ್ರೂ ಫೀಲಿಂಗ್ಸ್ ಉಂಟು.
ಅಯ್ಯೋ.
ಬಟ್ ಯಾವುದೇ ಒಂದು ಕಾರಣಕ್ಕೂ ನೀವು ಅವರಿಗೆ ಚೀಟಿಂಗ್ ಮಾಡಬಾರ್ದು, ಏನೇ ಒಂದು ಮುಚ್ಚಿಡಬಾರ್ದು. ವಿಷಯ ಸಣ್ಣದಿರ್ಬೋದು, ದೊಡ್ಡದಿರ್ಬೋದು. ಸೊ ಯಾವುದನ್ನು ಹೈಡ್ ಮಾಡಬಾರ್ದು. ಸೊ ಇಲ್ಲಿ ಒಂದು ನ್ಯೂ ಲೈಫ್ ಜರ್ನಿ ಸ್ಟಾರ್ಟ್ ಆಗುತ್ತೆ, ಅದು ಪರ್ಮನೆಂಟ್ ಆಗಿರುತ್ತೆ ಬ್ರೇಕಪ್ ಆಗಿದ್ದರೆ. ಇಲ್ಲಿ ಒಂದು ರೀಕನೆಕ್ಟಿಂಗ್ ಎನರ್ಜಿ ಉಂಟು. ಖಂಡಿತವಾಗಿಯೂ ಅವರು ರಿಟರ್ನ್ ಬರ್ತಾರೆ ಇಲ್ಲಿ ಇಲ್ಲಿ ಆದರೆ ಇಲ್ಲಿ ಕೆಲವರು
ಬೇಗ ಬಾ.
ಎಂಚಿನ ಮರ್ಲೆನ ಲೆಕ್ಕ ಪಾತೆರ್ವ?
ಸ್ವಲ್ಪ ವೆಯ್ಟ್ ಮಾಡಬೇಕಾಗುತ್ತೆ
ಕೊರಿಯಲ್ಲ.
ಯಾನ್ ವಿಡಿಯೋ ಮಲ್ತೊಂದುಲ್ಲೆ.
ಇದು ರಿಲೇಷನ್ಶಿಪ್ ಸ್ಟೇಬಲ್ ಆಗಬೇಕು ಅಂದರೆ.
ಅಣ್ಣಂತ.
ಇಲ್ಲಿ ಅವರಿಗೆ ಗೊತ್ತುಂಟು ಅವ್ರು ನಿಮ್ಮ ಜೊತೆ ಇದ್ದರೆ ಮಾತ್ರ ಖುಷಿಯಾಗಿರ್ತಾರೆ ಅಂತ.
ಈ ಒಂಜಿ ಎಂಚಿನ ಕಲ್ಪುವ ದಾಯೆ ಲಕ್ಕರೆ.
ಸೊ ಹಾಗಾಗಿ ಯಾವುದೇ ಒಂದು ಕಾರಣಕ್ಕೂ ಅವರು ಈ ರಿಲೇಷನ್ಶಿಪ್ಪನ್ನು ಕಳ್ಕೊಳ್ಳಿಕ್ಕೆ ಇಷ್ಟಪಡಲ್ಲ. ಆದರೆ ಇವಾಗಿನ ಪರಿಸ್ಥಿತಿ ಅಷ್ಟು ಚೆನ್ನಾಗಿಲ್ಲ, ಅವರು ಅಂದ್ಕೊಂಡ ಥರ ಏನೂ ಮಾಡಲಿಕ್ಕೆ ಆಗ್ತಾ ಇಲ್ಲ. ಇಲ್ಲಿ ಅವರು ಕೂಡ ಖುಷಿಯಾಗಿಲ್ಲ. ಹಾಗೆಯೇ ನಿಮ್ಮ ಜೊತೆ ಇದ್ದಾಗ ಅವರು ನಿಮ್ಮನ್ನು ಕೂಡ ಖುಷಿಯಾಗಿರಲಿಕ್ಕೆ ಅವರಿಗೆ ಆಗ್ತಾ ಇಲ್ಲ. ಅಂದರೆ ಎಲ್ಲ ಒಂದು ಕಡೆ ಅವ್ರ ಮನಸ್ಸಿನಲ್ಲಿ ನೋವುಂಟು, ಸರಿಯಾಗಿ ಅವರ ಲೈಫಲ್ಲಿ ಸೆಟ್ಲ್ ಆಗಿಲ್ಲ ನೋಡಿ, ಅದು ಕೂಡ ಒಂದು ಕಾರಣ ಆಗಿರ್ಬೋದು. ಹಿಂದಿನ ಜೀವನದಲ್ಲಿ ಅವರಿಗೆ ಕೆಲವೊಂದು ನೋವಾಗಿರ್ಬೋದು, ನೀವು ಸಿಗೋಕ್ಕಿಂತ ಮುಂಚೆ ಕೆಲವೊಂದನ್ನು ಅವರು ನಿಮ್ಮಿಂದ ಮರೆತಾ ಇದ್ದಾರೆ. ಆದರೆ ಪದೇ ಪದೇ ಕೆಲವೊಂದು ನೋವುಗಳು ಅವರಿಗೆ ಕಾಡ್ತಾ ಉಂಟು. ಬಟ್ ನಿಮ್ಮಿಂದ ಅವರು ಖುಷಿಯಾಗಿದ್ದದ್ದು. ಸೊ ಹಾಗಾಗಿ ಇಲ್ಲಿ ಒಂದು ಒಳ್ಳೆಯ ಭಾವನೆ ಅನ್ನೋದು ಉಂಟು. ನೀವು ನಿಮ್ಮ ಇಲ್ಲಿ ಯಾರು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ತುಂಬ ನೀವು ಎಮೋಷನ್ಸ್ ಆಗಿದ್ದೀರಾ. ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಭಾವನೆಗಳಿಗೆ ಬೆಲೆ ಕೊಡಬೇಕು. ಆದರೆ ನೀವು ತುಂಬ ಕಣ್ಣೀರು ಹಾಕ್ತಾ ಇದ್ದೀರಾ, ಟೆನ್ಷನ್ ಮಾಡ್ಕೊಳ್ತೀರಾ. ಒಮ್ಮೆನೆ ಕೆಲವರಲ್ಲಿ ಕಿರ್ಚಾಡೋದು, ರಂಪಾಟ ಮಾಡೋದು ಮಾಡ್ತೀರಾ. ಅಂದರೆ ನಿಮ್ಮಷ್ಟಕ್ಕೆ ನೀವೇ ಕೂಲಾಗಿರಿ. ನಿಮ್ಮ ಬಗ್ಗೆ ನೀವು ನೆಗೆಟಿವ್ ಆಗಿ ಫೀಲ್ ಮಾಡ್ಕೊಳ್ಬೇಡಿ. ಇಲ್ಲಿ ನಿಮ್ಮವರೊಂದು ಸ್ಟೇಬಲ್ ರಿಲೇಷನ್ಶಿಪ್ ಬೇಕಂತ ಬಯಸ್ತಾ ಇದ್ದಾರೆ. ಅಂದರೆ ರಿಲೇಷನ್ಶಿಪ್ಪು ಕಂಟಿನ್ಯೂ ಆಗಬೇಕು. ಇಲ್ಲಿ ಅವರಿಗೆ ಒಳ್ಳೆಯ ಭಾವನೆ ಉಂಟು, ಲೈಫ್ ಲಾಂಗ್ ಈ ರಿಲೇಷನ್ಶಿಪ್ ಮುಂದುವರಿಬೇಕು, ಯಾವುದೇ ಕಾರಣಕ್ಕೂ ಟೈಮ್ ಪಾಸ್ ಆಗಬಾರ್ದು, ಒಂದು ಡಿಸಿಷನ್ ತಗೊಳ್ಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಕೆಲವು ಸಪ್ರೇಷನಲ್ಲಿ ಇದ್ದನ್ನು ಬ್ರೇಕಪ್ ಆಗಿದ್ದನ್ನು ಆಲೋಚನೆ ಮಾಡ್ತಾರೆ ನಿಮ್ಮ ಬಗ್ಗೆ. ಅಂದರೆ ಅವರು ಖುಷಿಯಾಗಿರ್ಲಿಕ್ಕೆ ಕಾರಣವೇ ನೀವು. ಹಾಗಾಗಿ ಈ ರಿಲೇಷನ್ಶಿಪ್ಪು ಅವರಿಗೆ ಕೂಡ ಬೇಕು, ನಿಮ್ಮಿಂದ ದೂರ ಆಗಲಿಕ್ಕೆ ಅವರಿಗೂ ಕೂಡ ಇಷ್ಟ ಇಲ್ಲ. ಬಟ್ ಕೆಲವೊಂದು ಯಾರು ನೋಡಿ ಬ್ರೇಕಪ್ ಆಗಿದೆ, ಸಪ್ರೇಷನ್ ಆಗಿದೆ, ಅವ್ರು ಮಾತನಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಿ ನೋಡಿ, ಅವರು ನಿಮ್ಮ ನಿಮ್ಮಿಬ್ಬರ ಮುಂದಿನ ಭವಿಷ್ಯಕ್ಕೋಸ್ಕರ, ಅವರ ಫ್ಯೂಚರ್ಗೋಸ್ಕರ ಇರ್ಬೋದು, ನಿಮ್ಮ ಫ್ಯೂಚರಿಗೋಸ್ಕರ ಇರ್ಬೋದು, ಅವರು ವರ್ಕ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಅಡೆತಡೆಗಳು, ನೋವು, ಕಷ್ಟ ನಿಮ್ಮ ಪ್ರೀತಿಯಲ್ಲಿ ಕಾಣಿಸ್ತಾ ಉಂಟು. ಮತ್ತು ಇಲ್ಲಿ ಎನರ್ಜಿಸ್ ಲೆವೆಲಲ್ಲಿ ಕೆಲವರು ಮನೆ ಬಿಟ್ಟು ಹೋಗಿದ್ದಾರೆ, ರಿಟರ್ನ್ ಬರ್ತಾರಾ? ಖಂಡಿತವಾಗಿಯೂ ಬರ್ತಾರೆ ರಿಟರ್ನ್. ಇಲ್ಲಿ ಸ್ವಲ್ಪ ನೀವು ಸೆಲ್ಫ್ ಲವ್ ಮಾಡಿ, ನಿಮ್ಮನ್ನು ನೀವು ಖುಷಿಯಾಗಿರ್ಲಿಕ್ಕೆ ಟ್ರೈ ಮಾಡಿ. ಖಂಡಿತವಾಗಿಯೂ ಇಲ್ಲಿ ನೀವು ಅಂದರೆ ಮೆಡಿಟೇಷನ್ ಮಾಡಿ, ಪ್ರಾರ್ಥನೆ ಮಾಡಿ, ನೀವು ಸ್ವಲ್ಪ ಸ್ಟ್ರಾಂಗ್ ಆಗಬೇಕು. ಎಲ್ಲ ಒಂದು ಕಡೆ ನೀವು ತುಂಬ ಎಮೋಷ್ನಲ್ ಆಗಿ, ಭಾವನಾತ್ಮಕವಾಗಿ ತುಂಬ ವೀಕ್ ಆಗ್ತಾ ಇದ್ದೀರಾ. ಇಲ್ಲಿ ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಇಲ್ಲಿ ಕೆಲವರ ಮಧ್ಯೆ ಜಗಳ ಆಗಿರ್ಬೋದು, ಕೆಲವರು ಸಪ್ರೇಷನಲ್ಲಿ ಇದ್ದೀರಾ, ಇದ್ದವರು ಕೂಡ ಅಷ್ಟು ಖುಷಿಯಾಗಿಲ್ಲ, ನಿಮ್ಮ ವ್ಯಕ್ತಿ ಕಮಿಟ್ಮೆಂಟ್ ಕೊಡ್ತಾ ಇಲ್ಲ ನಿಮಗೆ.
ಯಾ ಮೂಲುಲ್ಲೆ ವಿಡಿಯೋ ಮಲ್ತೊಂದುಲ್ಲೆಯಾ?
ಸೊ ಎನರ್ಜಿ ಲೆವೆಲ್ಸಲ್ಲಿ ನೋಡೋದಾದರೆ ಇಲ್ಲಿ ಏನಂದರೆ ಇಲ್ಲಿ ಅವರು ಕೆಲವು ಸಪ್ರೇಷನ್ ಆಗಿದೆ, ಕ್ಲಿಯರ್ ಆಗಿ ಕೆಲವರು ಹೇಳ್ಕೊಂಡಿರ್ಬೋದು, ನಾನು ನಿನ್ನ ಲೈಫಲ್ಲಿ ಮತ್ತೆ ಬರಲ್ಲ ಅಂತ.
ಅಜೇಜ ಕಲ್ಕೊಚ್ಚಿ ಅಜಪ್ಪಡೆ ವಿಡಿಯೋ ವಿಡಿಯೋ ಮಲ್ತೊಂದುಲ್ಲೆ ಕ್ಯಾನ್
ಇದ್ದವರು ಕೂಡ ಅಷ್ಟು ರಿಲೇಷನ್ಶಿಪ್ ಸರಿಯಾಗಿಲ್ಲ, ಬಟ್ ರಿಟರ್ನ್ ಅಂತ ಅವ್ರು ಬಂದೇ ಬರ್ತಾರೆ. ಇಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ. ಸೊ ನಿಮಗೂ ಕೂಡ ಗೊತ್ತುಂಟು ಅವ್ರು ನಿಮ್ಮನ್ನು ಯಾವ ಥರ ನೋಡ್ತಾರೆ, ಯಾವ ಥರ ನಿಮ್ಮ ಜೊತೆ ನಡ್ಕೊಳ್ತಾರೆ, ಟ್ರೂ ಫೀಲಿಂಗ್ಸ್ ಉಂಟು.
ಹ್ಞೂ ಏರೆಗ್ ಇಜ್ಜಿ ಅಂದ್ ಕೊರ್ತಾರ್ ಕಲ್ಕೊಚ್ಚ
ಬಟ್ ಇಲ್ಲಿ ಅವರು ಯಾವುದೇ ಒಂದು ಡಿಸಿಷನ್ ತಗೊಳ್ಳಿಕ್ಕೆ ಇದು ರೈಟ್ ಟೈಮ್ ಅಲ್ಲ ಅಂತ ಅವ್ರು ಅಂದ್ಕೊಳ್ತಾರೆ.
ಅಂಚೆ ಹ್ಞೂ ಅವು ಕಲ್ಕೊಚ್ಚ ಆಯ್ ಕೇನುಂಡು
ಕೆಲವೊಂದು ಸಲ ಅವರಿಗೆ ಅವರ ಫ್ಯಾಮಿಲಿ, ಜಾಬ್, ಕೆರಿಯರ್, ಸೊ ಇದು ಕೂಡ ಅಡ್ಡ ಬರುತ್ತೆ.
ಅವು ಇತ್ತೆ ಕಲ್ಕೊಚ್ಚು ಅವೇ ನಾಲೈನ್ ದಿನ ಬುಡ್ದು ವೀಡಿಯೋ ಮಲ್ಪರೆ ಕುಲ್ದು ಇಂಚಿನ ಪಾತೆರ.
ಬಟ್ ನೀವೆಲ್ಲ ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಅವ್ರ ಜೊತೆ ನೀವು ಮಾತನಾಡಬೇಕು, ಅವ್ರ ಜೊತೆ ಕರೆಕ್ಟಾಗಿ ಹೇಳಬೇಕು.
ನಾಲೈನ್ ದಿನ ಬುಡ್ದು ಬನ್ನಿ ನಾರಾಯಣ ಗುರು ಅತ್ತು.
ಏನು ಒಂದು ನೀವು ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ, ಮ್ಯಾರೇಜ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರೆ ಅವ್ರ ಜೊತೆ ಸ್ವಲ್ಪ ಮಾತನಾಡಿ ಕರೆಕ್ಟಾಗಿ. ಇಲ್ಲಿ ನೀವು ಸ್ಟ್ರಾಂಗ್ ಆದರೆ ಅವ್ರು ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟ್ ಒಂದು ಡಿಸಿಷನ್ ತಗೊಳ್ತಾರೆ.
ಇಪ್ಪ ಅವೇನು ಪೂರ ಮರಪೊಚ್ಚಿ ಸರಿ
ಇಲ್ಲಿ ಅವರಿಗೆ ಏನು ಮಾಡಬೇಕು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ, ಏನಕ್ಕಂದರೆ ಫ್ಯಾಮಿಲಿ ಇಶ್ಯೂ ಉಂಟು ಇಲ್ಲಿ, ಅವರು ಹೇಳ್ಕೊಂಡಿರ್ಬೋದು ನಿಮ್ಮ ಜೊತೆ.
ಯಾನ್ ಪಾಡೊಚ್ಚಿ ಇಂಚ
ಮತ್ತು ಇಲ್ಲಿ ಅವ್ರು ನಿಮಗೆ ಇಷ್ಟ ಆಗೋ ಥರನೇ ನಡ್ಕೊಳ್ತಾರೆ, ಇರ್ತಾರೆ.
ಇಜ್ಜಿ ಆನ್ ಮಲ್ತೆ ಆನ್ ಮಲ್ತೆ.
ಬ್ರೇಕಪ್ ಆಗಿದ್ರೂ ಒಂದಾಗುವಂತಹ ಚಾನ್ಸಸ್ ಮ್ಯಾಕ್ಸಿಮಮ್ ಆಗಿ ಉಂಟು ಇಲ್ಲಿ.
ಏನ ನವಿಲ್ದ ಕರಿನ ಒಯ್ತೊಂದು ಪೋಚು ನನ ಪಂದೆ.
ಇಲ್ಲಿ ಸ್ವಲ್ಪ ಮಾತುಕತೆಯಲ್ಲಿ ಅಷ್ಟು ಕ್ಲಿಯರ್ ಇಲ್ಲ, ಸ್ವಲ್ಪ ಮಾತನಾಡುವಾಗ ತಾಳ್ಮೆಯಿಂದ ಮಾತನಾಡಬೇಕಾಗುತ್ತೆ.
ಎಂಚಿನ ಮಲ್ಪುಂಡ ಈ ಅಮ್ಮ.
ನೀವು ಪದೇ ಪದೇ ಕೇಳಿದ ಕ್ವಶನನ್ನೇ ಕೇಳಬೇಡಿ, ಬಟ್ ಆ ಕ್ವಶನ್ಗೆ ಕ್ಲಿಯರ್ ಆಗಿ ಆನ್ಸರ್ ಬರೋ ಥರ ನೀವು ಕ್ವಶನ್ ಕೇಳಬೇಕು.
ಅಲ್ಲ ನವಿಲ್ದ ಕರಿನ ಒಯ್ತೊಂದು ಪೋಪುನಂದು ಪಿಂಕನ್ ಮಿತ್ತ್ ಮಿತ್ತ್ ಮಲ್ತದ್.
ಕೆಲವೊಂದು ಪ್ರಶ್ನೆಗಳನ್ನು ನಾವು ಕೇಳ್ತೇವೆ, ಬಟ್ ಅದು ಕ್ಲಿಯರ್ ಆಗಿರಲ್ಲ, ನಮಗೆ ಕ್ಲಿಯರ್ ಆಗಿ ಆನ್ಸರು ಬರಲ್ಲ.
ಅಲ್ಲ ಅಲ್ಲ ಅವೇನ್ ಅಂಚ ಮಲ್ಪರೆ ಬಲ್ಲಿತ್ತುಂಡೀರ್. ಏ ಕುಂಟು ಪೂರ ಪಾಡೊಂದು ಪೋಚ.
ಇಲ್ಲಿ ನೀವು ತುಂಬ ಮುಗ್ಧ ಮನಸ್ಸಿನವರಿದ್ದೀರಾ. ನಿಮ್ಮ ಮನಸ್ಸು ತುಂಬ ಸೂಕ್ಷ್ಮವಾಗಿ ಉಂಟು. ಆದರೆ ಇಲ್ಲಿ ನಿಮಗೆ ಕೆಲವೊಂದು ಸಲ ಅವ್ರ ಜೊತೆ ಏನು ಮಾತನಾಡಬೇಕು, ಹೇಗೆ ಮಾತನಾಡಬೇಕು ಅನ್ನೋದೇ ಗೊತ್ತಾಗಲ್ಲ. ಅದೇ ಒಂದು ಇಲ್ಲಿ ಸಮಸ್ಯೆ ಆಗುತ್ತೆ. ನೀವು ತುಂಬ ಪ್ರೀತಿ ಮಾಡ್ತೀರಾ, ಅವರು ಕೂಡ ಪ್ರೀತಿ ಮಾಡ್ತಾ ಇದ್ರು, ಇನ್ನು ಕೆಲವು ಪ್ರೀತಿ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಅಂದರೆ ಅವರಿಗೆ ಅನಿಸುತ್ತೆ ನೀವು ಸೀರಿಯಸ್ ಆಗಿಲ್ಲ ಅಂತ ಈ ರಿಲೇಷನ್ಶಿಪ್ಪಲ್ಲಿ. ಅಂದರೆ ನಿಮ್ಮ ಮಾತುಕತೆ ನೋಡುವಾಗ ಅವರಿಗೆ ಅಷ್ಟು ಒಂದು ಕ್ಲಾರಿಟಿ ಇಲ್ಲ. ಸೊ ನೀವಿಲ್ಲಿ ಒಂದು ಕ್ಲಾರಿಟಿ ಕೊಡಬೇಕಾಗುತ್ತೆ. ಕ್ಲಾರಿಟಿ ನೀವಿಲ್ಲಿ ಕೊಡೋದು ತುಂಬ ಮುಖ್ಯ ಆಗುತ್ತೆ. ಹ್ಞೂ ಇಲ್ಲಿ ಒಂದು ಗುಡ್ ನ್ಯೂಸ್ ಅನ್ನೋದು ಅವ್ರು ಕೊಡ್ತಾರೆ, ಬಟ್ ಇಲ್ಲಿ ಸ್ವಲ್ಪ ನೀವು ಒತ್ತಡ ಹಾಕಬೇಕಾಗುತ್ತೆ ಅವರಿಗೆ. ಒತ್ತಡ ಅಂದರೆ ಪದೇ ಪದೇ ಕೇಳಿದರೆ ಕ್ವಶನನ್ನೇ ಕೇಳೋದಲ್ಲ, ಕೆಲವೊಂದು ಪ್ರಶ್ನೆಗಳನ್ನು ನಾವು ಕೇಳುವಾಗ ಅವರಿಗೆ ಮನಸ್ಸಿನಲ್ಲಿ ಬರಬೇಕು. ಸೊ ನಾನು ಏನು ಮಾಡ್ತಾ ಇದ್ದೇನೆ, ನಮ್ಮ ಲೈಫಲ್ಲಿ ಒಬ್ಬ ಹುಡುಗ ಇದ್ದಾನೆ, ಒಬ್ಬಳು ಹುಡುಗಿ ಇದ್ದಾಳೆ, ನನಗೆ ಮ್ಯಾರೇಜ್ ಆಗಿದೆ, ಸೊ ನಾನು ಏನು ಮಾಡ್ತಾ ಇದ್ದೇನೆ, ಇವರಿಗೆ ನಾನು ಜಸ್ಟಿಸ್ ನ್ಯಾಯ ಕೊಡ್ತಾ ಇದ್ದೇನಾ, ಈ ರಿಲೇಷನ್ಶಿಪ್ಗೆ ನಾನು ಬೆಲೆ ಕೊಡ್ತಾ ಇದ್ದೇನಾ? ಸೊ ಅದು ಅವರ ಮನಸ್ಸಿಗೆ ಬರಬೇಕು. ಆ ಥರ ನೀವು ಮಾತನಾಡಬೇಕು ಅವರಿಗೆ. ಇಲ್ಲಾಂದರೆ ನೀವು ನೂರು ಸಲ ಕೇಳಿ, ಸಾವಿರ ಸಲ ಕೇಳಿ, ಅವರು ಮೌನವಾಗಿರ್ತಾರೆ. ಇನ್ನೊಂದು ಕಡೆಯಲ್ಲಿ ಅವರು ಏನು ಉತ್ತರವನ್ನು ಕೊಡಲ್ಲ. ನೀವು ತುಂಬ ಸೂಕ್ಷ್ಮವಾಗಿದ್ದೀರ, ಹಾಗಾಗಿ ಸೂಕ್ಷ್ಮವಾಗಿ ಅಂದರೆ ಇಲ್ಲಿ ಒಂದು ಮಾತುಕತೆ ಆಗಬೇಕು, ಅದು ಕೂಡ ತುಂಬ ಚೆನ್ನಾಗಿ ಆಗಬೇಕು. ಏನಕ್ಕಂದರೆ ಇಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಫ್ಯಾಮಿಲಿ ಇಶ್ಯೂ ಉಂಟು. ಜಾಬ್, ಕೆರಿಯರ್, ಫ್ರೆಂಡ್ಸಲ್ಲಿ ಇದ್ರೂ ಓಕೆ, ಥರ್ಡ್ ಪಾರ್ಟಿಯಲ್ಲಿ ಫ್ಯಾಮಿಲಿ ಇದ್ದರೆ, ಸೊ ಫ್ಯಾಮಿಲಿ ಮ್ಯಾನ್ ಆಗಿದ್ದರೆ ಅವರು ಅವಾಗ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಹುಡುಗ ಆದರೆ, ಹುಡುಗಿ ಕೂಡ ಫ್ಯಾಮಿಲಿ ಗರ್ಲ್ ಆದರೆ ಫ್ಯಾಮಿಲಿಗೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಕೊಡಬೇಕು. ಬಟ್ ಇಲ್ಲಿ ಈ ರಿಲೇಷನ್ಶಿಪ್ ಉಂಟಲ್ಲ ನಿಮ್ಮದು ಇಬ್ಬರದ್ದು, ಸೊ ಅದಕ್ಕೂ ಕೂಡ ಅವರು ನ್ಯಾಯ ಕೊಡಬೇಕು. ಸೊ ಹಾಗಾಗಿ ಎಲ್ಲವನ್ನು ಅವರು ಹ್ಯಾಂಡಲ್ ಮಾಡಬೇಕಾಗುತ್ತೆ ಇಲ್ಲಿ. ಸೊ ಅವರ ಮನೆಯವರನ್ನು ಮಾತನಾಡಿಸೋದಿರ್ಬೋದು, ಅಲ್ಲಿ ಅವರು ಕ್ಲಾರಿಟಿ ತಗೊಳ್ಳೋದಿರ್ಬೋದು, ಇಲ್ಲಿ ನಿಮ್ಮ ಜೊತೆ ಅವ್ರು ಮಾತನಾಡಿ ನಿಮಗೆ ಒಂದು ಪ್ರಾಮಿಸ್ ಮಾಡೋದಿರ್ಬೋದು, ಅಥವಾ ನಿಮ್ಮ ಜೊತೆ ಹೇಳಿದ ಹಾಗೆ ಆ ವ್ಯಕ್ತಿ ನಡ್ಕೊಳ್ಳೋದಿರ್ಬೋದು. ಸೊ ಹಾಗಾಗಿ ಇಲ್ಲಿ ಒಂದು ಕಮ್ಯುನಿಕೇಷನನ್ನು ಕ್ಲಿಯರ್ ಆಗಿ ನಿಮ್ಮ ಫ್ರೆಂಡ್ಸ್ ಹೆಲ್ಪ್ ಬೇಕಿದ್ರೂ ತಗೊಳ್ಳಿ, ಅಥವಾ ಏಂಜಲ್ಸ್ ಜೊತೆ ಕೇಳ್ಕೊಳ್ಳಿ, ಅಥವಾ ನಿಮ್ಮ ಇಷ್ಟ ದೈವ ದೇವರನ್ನು ಕೇಳ್ಕೊಳ್ಳಿ. ಖಂಡಿತವಾಗಿ ಇಲ್ಲಿ ನಿಮಗೆ ಒಂದು ಮಾರ್ಗ ಅನ್ನೋದು ಕಾಣಿಸುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ.